ರಾಯಚೂರ್ದಾಗ ಒಂದು ಹುಡುಗಿ ಗಂಡನ್ನ ನೀರಾಗ ಚಲ್ಲ ಬಿಟ್ಟಾಳ್ರಿ. ಅಂದ್ರೆ ಒಂದು ನದಿ ಹೊಳ್ಯಾಗ ಚಲ್ಲ ಬಿಟ್ಟಾಳ. ಅಂದ್ರೆ ಫೋಟೋ ನೆಪದಾಗ ಆ ಗಂಡಗ್ ದೂಸ್ ಬಿಟ್ಟಾಳ. ಅಂದ್ರೆ ಎಂತ ಜನರೇಷನ್ದಾಗ ಅದೇವ ಅಂದ್ರ ನಾವು ಈ ಹುಡುಗರಂತೂ ಹುಚ್ಚರಾಗತ್ತಾರ. ಒಂದ ಮದ್ವೆ ಆಗತ್ತಿಲ್ಲ ಅಂತ ಒಂದು ಟೆನ್ಷನ್ ಆಗಾದ್ರ ಅಂತದ್ರಾಗ ಎಲ್ಲಾ ಹೆಂಡ್ತ್ಯಾರು ಅವ್ರನ್ನ ಮರ್ಡರ್ ಮಾಡತಾರಪ್ಪ ಅಂತ ನಾವು ಕಾನ್ಸೆಪ್ಟ್ನಾಗ ಆದ್ರೆ ಎಲ್ಲ ಒಂದ್ ಕಡೆ ಇವತ್ತಿನ ಜನರೇಷನ್ದಾಗ ಎಲ್ಲ ಒಂದ್ ಕಡೆ ಇಪ್ಪರ್ ಥರ್ಡ್ ಕ್ಲಾಸ್ ಹೊಂಟೆ ಅಂತಂದ್ರ ಅಷ್ಟು ಥರ್ಡ್ ಕ್ಲಾಸ್ ಹೊಂಟೈತಿ. ಆ ಪಾಪ ಹುಡುಗ ಥರ್ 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 ಮಾಡತ್ತಾನ್ರಿ ಅವ. ಯಾಕಂದ್ರೆ ನಾ ಅದ ಹೇಳಕ್ ಇಷ್ಟಪಡ್ತೀನಿ, ಮದ್ವಿ ಮಾಡುವಾಗ ಮನಿ ಹೆಣ್ಮಕ್ಳ ಒಂದ್ ಮಾತು ಕೇಳ್ರಿ ತಂದೆ ತಾಯಿಗಳು. ಯಾಕಂದ್ರ ಮ ನಿನ್ನ ಮನ್ಯಾಗ ನಿನ್ನ ಮನಸ್ನ್ಯಾಗ ಅಥವಾ ಯಾರಾದ್ರೂ ಇದ್ರೆ ಹೇಳ್ಬಿಡವ, ಇನ್ನೊಬ್ಬನ ಜೀವನ ಹಾಳು ಮಾಡಕ್. ಯಾಕಂದ್ರೆ ಇವ್ರು ಹೆಂಗ್ ಮಾಡ್ತಾರ ಅಂದ್ರೆ ಮನೆಯವ್ರ ಕರ್ಕೊಂಡು ಹೋಗಿ ಇನ್ನೊಬ್ಬರನ್ನ ಹೂ ಅನ್ಸ್ಬಿಟ್ಟಾರ. ಯಾಕಂದ್ರೆ ಅರೇಂಜ್ ಮ್ಯಾರೇಜ್ ಮಾಡಿಸ್ಕೊಟ್ಟು ಬಿಡ್ತಾರ. ಅದು ಹುಡುಗರ ಜೀವನ ಜೀವನ ಹೊಂಟಾವ್ ಇಲ್ಲೇ ಬರೀ. ಯಾಕಂದ್ರೆ ಲೈಫ್ ಪೂರಾ ಸಾಯೋದ್ ನೋಡ್ರಿ ಅವ್ರು. ಬರೀ ಇವತ್ತಿನ ಒಂದ್ ದಿವಸದಲ್ಲಿ ಸಾವಲ್ರಿ. ಯಾಕಂದ್ರೆ ಹೇಳ್ತೀನಿ, ಇವ್ರು ಒಂದ್ ಮಾಡಿದಿರ್ಲಿ ಇವ್ರ ಫ್ಯಾಮ್ಲಿನ ಹಾಳಾಗಿ ಎಕ್ಕುಟ್ಟುಕೊಂಡು ಹೋಕ್ಕೇತಿ. ಆ ನೋಡಿ, ಸಪೋಸ್ ಆ ಹುಡುಗ ಉಳ್ಕೊಂಡ ಚಲೋ, ಇಲ್ಲ ಅಂದ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ಏನಾದ್ರು ಸತ್ ಗಿತ್ತಿದ್ದಂದ್ರೆ ಏನಾಕಿತ್ತ ಆ ಫ್ಯಾಮಿಲಿ ಜವಾಬ್ದಾರಿ. ಯಾಕಂದ್ರೆ ಅವ್ರ ತಂದೆ ತಾಯಿ ಎಲ್ಲಾರು ಇರ್ತಾರೆ ಅವ್ರ ಸ ನಂಬ್ಕೊಂಡ. ಇಂಥದ್ರಾಗ ಎಲ್ಲೋ ಒಂದ್ ಕಡೆ ಮನ್ಯಾಗ ಯಾರಿಗಾದ್ರು ಅರೇಂಜ್ ಮ್ಯಾರೇಜ್ ಮಾಡಿಸಿದ್ರ ಅವ್ರಿಗೆ ಡೈರೆಕ್ಟ್ ಒಂದ್ಸಲ ಕೇಳ್ರಿ, ನೋಡುವ ನಿನ್ನ ಮನಸ್ನಾಗ ಯಾರು ಅದಾರ ಅಥವಾ ಅವ್ನ ಜೊತೆ ಹೋಗಿ ಮದ್ವೆ ಆಗಿ ಎಂಜಾಯ್ಮೆಂಟ್ ಮಾಡಿ ನೀನು ಜೀವನ ಚಲೋ ಮಾಡ್ಕೋ ಹೊರತು ಇನ್ನೊಬ್ಬರ ಜೀವನ ಹಾಳು ಮಾಡಬೇಡ ಅಂತ ಹೇಳಿ ತಿಳಿಸಿ ಹೇಳ್ರಿ. ಅದೇ ಕಾರಣಕ್ಕೂ ಆ ಹುಡುಗಿಗೆ ಫೋರ್ಸ್ ಮಾಡಿ ನೀವು ಮದ್ವೆ ಮಾಡ್ಕೊಡಕ್ ಹೋಗ್ರಿ. ಯಾಕಂದ್ರೆ ನೀವು ಮದ್ವೆ ಮಾಡ್ಕೊಟ್ರೆ ಇಂಥ ಪ್ರಾಬ್ಲಮ್ ಆಕೋ. ಲಾಸ್ಟ್ ಟೈಮ್ ಹನಿಮೂನ್ಗೆ ಹೋದವ್ರು ಅವ್ರು ಹೊಯ್ಕೊಂತ ಹೋದ ಪಾಪ ಅವಂಗ. ಈ ನೆಕ್ಸ್ಟ್ ಇದು ಯಾಕೋ ಪಾಪ ಇವ ಎರಡ್ ಸಾವಿರದ ಇಪ್ಪತ್ತೈದರಾಗ ಉಳ್ದಿದ್ದ ಲಕ್ಕಿಯೆಸ್ಟ್ ಬಾಯ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಒಂದು ಮರ್ಡರ್ ಕೇಸ್ನಾಗ ಮತ್ತು ಈ ಹುಡುಗ ಉಳ್ದಾನ. ಸಪೋಸ್ ಏನಾದ್ರು ಮಿಸ್ ಆಗಿಸ್ ಆಗಿತ್ತಂದ್ರ ಅವ ಡೆಡ್ ಬಾಡಿ ಸೈಜ್ ಸಿಗ್ತಿದ್ದಿಲ್ಲ. ಯಾಕಂದ್ರೆ ದೊಡ್ಡ ನದಿದಾಗ ಸಾವಿರಾರು ಮೀನುಗಳು ಇರ್ತಾವ, ಮೊಸಳಿ ಗಿಸಳಿ ಎಲ್ಲಾ ಇರ್ತಾವ, ತಿಂದು ಮುಗಿಸ್ಬಿಡ್ತಿದ್ರಿ ಇವ್ರನ್ನ. ಸೊ ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ, ಪುಣ್ಯ ದೇವ್ರ ಪುಣ್ಯ ಮಾಡ್ರೆ, ಅವ್ರ ಅತ್ತ ತಂದೆ ತಾಯಿ ಪುಣ್ಯ ಮಾಡ್ರೆ. ಸೊ ಒಂದು ಒಳ್ಳೆ ಕಾರ್ಯ ಮಾಡಿದಕ್ಕ ಆ ಹುಡುಗ ಒಂದು ಜೀವಂತವಾಗಿ ಉಳ್ಕೊಂಡಾನ. ಆ ಮ್ಯಾಲ್ ಬಂದ್ ಹೇಳಿದ ಅಂದ್ರ ಮನ್ಯಾಗ ಹೇಳ್ತಿಂದ್ರ ಆ ಹುಡುಗಿ ಏನ್ ಸ್ಟೇಟ್ಮೆಂಟ್ ಮಾಡ್ತಿಲ್ಲ ಅಂದ್ರೆ ಮನ್ಯಾಗೂ ಇಲ್ಲ ಫೋಟೋ ಹೊಡ್ಯಾಕ ನಿಂತ್ವಿ, ಅವ್ರು ರಿಪಸ್ ವಾಪಸ್ ಬಿದ್ದ್ ಬಿಟ್ರ ಅಂತ ಹೇಳಿ ಆ ಕೇಸ್ನ ಕ್ಲೋಸ್ ಮಾಡ್ತಿದ್ರ. ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ, ಮನ್ಯಾಗ ಹೆಣ್ಮಕ್ಳ ತಂದೆ ತಾಯಿಗಳು ಮನ್ಯಾಗ ಯಾರಾದ್ರು ಇಷ್ಟಪಡತಿ ಏನು ಅಂತ ಕ್ಲಿಯರ್ ಆಗಿ ಕಟ್ಟ ಮಾತಾಡಿ ಅವ್ರಿಗೆ ಕ್ಲಿಯರ್ ಆಗಿ ತಿಳಿಸಿ ಹೇಳಿ ಮುಂದೆ ಡೈರೆಕ್ಷನ್ ಮಾಡ್ರಿ, ಅಥವಾ ಮುಂದೆ ಅವ್ರ ಮದ್ವೆ ಬಗ್ಗೆ ಯೋಚನೆ ಮಾಡಿ ಹೊರತು ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಜೀವನ ಹಾಳು ಮಾಡಬೇಡಕಂತ ಒಂದು ರಿಕ್ವೆಸ್ಟ್ ಮಾಡಕತ್ತೇನ್ರಿಪ್ಪ ನಮ್ಮ ಉತ್ತರ ಕರ್ನಾಟಕದ ಕರ್ನಾಟಕದ ಮಂದಿ ಮಂದಿ. ಯಾಕಂದ್ರೆ ಜೀವ ಹುಡುಗರ ಜೀವ ಅಂದ್ರೂ ಬಹಳ ಅತ್ಯ ಅಮೂಲ್ಯವಾದದ್ದು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಮೊದ್ಲಿನ ಕಾಲದಾಗ ಹುಡುಗಿಯಾರು ಹೆದರ್ತಿದ್ರು ಮದ್ವೆ ಆದ್ಮೇಲೆ, ಈಗ ಹುಡುಗರು ಹೆದರ್ದಾಗ್ಬಿಟ್ಟೈತಿ ಅಂತ ಜನರೇಷನ್ ಆಗದ್ರಿ. ಏನಿಲ್ರಿ, ಎರಡ್ ಸಾವಿರದ ಇಪ್ಪತ್ತೈದರಿಂದ ಇನ್ ಮೇಲೆ ಹೊಯ್ಕೋಲ್ ಬಡ್ಕೋರಿ. ಯಾಕಂದ್ರೆ ಈಗ ಬರ್ಬರ್ತಾ ನೋಡ್ರಿ ಏನ್ ಇದು ಮೊದ್ಲು ಎಲ್ಲ ಉಲ್ಟಾ ಹಾಕೊಂತ ಹೊಂಟಿದ್ರು ನೋಡ್ರಿ ಈ ಜನರೇಷನ್. ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ, ಅಷ್ಟು ಮಂದಿಗೂ ಮನ್ಯಾಗ ಒಂದ್ಸಲ ತಿಳಿಸಿ ಹೇಳಿ ಅವ್ರಿಗೆ ಒಂದೇನಾದ್ರು ಒಂದ್ ಮನವರಿಕೆ ಮಾಡಿ ಆಮೇಲೆ ಮದ್ವೆ ಮಾಡ್ರಿ ಹೊರತು ಹುಚ್ಚುಚ್ಚರ್ಗತಿ ಮನ್ಯಾಗ ಆ ಹುಡುಗಿ ಇಷ್ಟ ಇಲ್ಲ ಅಂದ್ರೆ ಹೋಗಿ ಫೋರ್ಸ್ಲಿ ಮದುವೆ ಆಗಿ ಇನ್ನೊಬ್ಬರು ಹುಡುಗನ ಜೀವನ ಹಾಳು ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಕ್ ಇಷ್ಟ ಅಷ್ಟು ಮಂದಿಗೆ.